ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, kolkata ನಗರದಲ್ಲಿ ಒಂದು ವಿಚಿತ್ರ ಘಟನೆ ನಡೆದಿದೆ. ಮನೆಯಲ್ಲಿ ತಯಾರಿಸಿದ ದೋಸೆ ಹಿಟ್ಟಿನಲ್ಲಿ ದೋಸೆ ಮಾಡಿ ತಾಯಿ ಮಗನಿಗೆ ಕೊಡ್ತಾಳೆ. ದೋಸೆ ತಿಂದ ತಕ್ಷಣ ಮಗ ಮೂರ್ಛೆ ಹೋಗ್ತಾನೆ. ಮೂರ್ಛೆ ಹೋದ ಕೇವಲ 7 ನಿಮಿಷದಲ್ಲಿ ಮಗ ಸಾವನ್ನಪ್ಪುತ್ತಾನೆ. ಸ್ನೇಹಿತರೆ, ದೋಸೆ ಹಿಟ್ಟಿನಲ್ಲಿ ಅಂಥದ್ದು ಏನಿತ್ತು? ದೋಸೆ ಹಿಟ್ಟು ತಿಂದ ತಕ್ಷಣ ಸಾಯುವಂಥದ್ದು ಏನಾಯ್ತು? kolkata ನಗರದ ಈ ಒಂದು ದೋಸೆ ಹಿಟ್ಟಿನ ಕತೆ ಸಖತ್ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿದೆ. ಯಾವ ಸಿನಿಮಾ ಕತೆ ಕೂಡ ಇದ್ರ ಮುಂದೆ ಏನೂ ಇಲ್ಲ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ದಯವಿಟ್ಟು ಈಗ ನೀವು ನೋಡುತ್ತಿರುವ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಹುಡುಗನ ಹೆಸರು ಭಟ್ಟಾಚಾರ್ಯ, ಈತನ ತಾಯಿಯ ಹೆಸರು ಚಿತ್ರಕಲಾ. ಸ್ನೇಹಿತರೆ, ಈ ಹುಡುಗ ಸೆಕೆಂಡ್ PUC ವ್ಯಾಸಂಗ ಮಾಡ್ತಾ ಇರ್ತಾನೆ. ಎಂದಿನಂತೆ ಶಾಲೆಗೆ ಹೋಗೋದಕ್ಕೆ ಬೆಳಗ್ಗೆ 5 ಗಂಟೆಗೆ ಎದ್ದು ವಾಕಿಂಗ್, ಜಾಗಿಂಗ್, ವ್ಯಾಯಾಮ ಎಲ್ಲ ಮಾಡಿ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಅಮ್ಮ ಮಾಡಿಕೊಟ್ಟ ಬಿಸಿ ಬಿಸಿ ದೋಸೆಯನ್ನು ಸವಿತಾನೆ. ದೋಸೆ ತಿಂದ ತಕ್ಷಣ ಭಟ್ಟಾಚಾರ್ಯ ಮೂರ್ಛೆ ಬೀಳ್ತಾನೆ. ಹಾಸ್ಪಿಟಲ್ಗೆ ಸೇರಿಸಲಾಗುತ್ತೆ. ಆದರೆ ಭಟ್ಟಾಚಾರ್ಯನಿಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗಿದ್ದಾನೆ ಅಂತ ವೈದ್ಯರು ಹೇಳ್ತಾರೆ. ಭಟ್ಟಾಚಾರ್ಯ ಹುಡುಗ ಸಡನ್ ಡೆತ್ ಆಗಿದ್ದ ಕಾರಣ ಪೋಸ್ಟ್ ಮಾರ್ಟಮ್ ಕೂಡ ಮಾಡಲಾಗುತ್ತೆ. ಆದರೆ ಅದರಲ್ಲಿ ನ್ಯಾಚುರಲ್ ಡೆತ್ ಅಂತ ವರದಿ ಬರುತ್ತೆ. ಸ್ನೇಹಿತರೆ, ಭಟ್ಟಾಚಾರ್ಯ ಅವರ ತಂದೆಯ ಹೆಸರು ಮುಖರ್ಜಿ. 10 ವರ್ಷದ ಹಿಂದೆ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಿರ್ತಾರೆ. ಭಟ್ಟಾಚಾರ್ಯನ ಸಾವು ಸಡನ್ ಡೆತ್ ಅಂತ ರಿಪೋರ್ಟ್ ಬಂದಿದ್ದ ಕಾರಣ ಭಟ್ಟಾಚಾರ್ಯನ ಸಾವಿನ ಮೇಲೆ ದಾಖಲಾಗಿದ್ದ ಸೆಲ್ಫ್ ಪೊಲೀಸ್ ಕೇಸನ್ನು ಕ್ಲೋಸ್ ಮಾಡಲಾಗುತ್ತೆ. ಸ್ನೇಹಿತರೆ, ಈ ಒಂದು ಘಟನೆ ನಡೆದಿದ್ದು 2015ನೇ ಇಸ್ವಿಯಲ್ಲಿ. ಈ ಒಂದು ಕೇಸನ್ನು ಕ್ಲೋಸ್ ಮಾಡಿದ್ದು ಇನ್ಸ್ಪೆಕ್ಟರ್ ದಾಸ್ ಗುಪ್ತಾ ಅಂತ. 10 ವರ್ಷದ ಬಳಿಕ, ಅಂದರೆ 10/8/2025 ಇನ್ಸ್ಪೆಕ್ಟರ್ ದಾಸ್ ಗುಪ್ತಾ ಅವರು dubai ನಲ್ಲಿ ಮಗನ ಮನೆಗೆ ಹೋಗಿರ್ತಾರೆ. ಇನ್ಸ್ಪೆಕ್ಟರ್ ದಾಸ್ ಅವರು dubai ನಗರದಲ್ಲಿ ಸುತ್ತುತ್ತಾ ಇರುವಾಗ ದೋಸೆ ತಿಂದು ಸತ್ತಿದ್ದ ಭಟ್ಟಾಚಾರ್ಯನ ತಾಯಿ ಚಿತ್ರಕಲಾ ಅವರನ್ನು ನೋಡ್ತಾರೆ. ಮೊದಮೊದಲು ಇನ್ಸ್ಪೆಕ್ಟರ್ ದಾಸ್ ಅವರಿಗೆ ಚಿತ್ರಕಲಾ ಅವರ ಗುರುತು ಸಿಗೋದೇ ಇಲ್ಲ. ಎಲ್ಲೋ ನೋಡಿದ್ದೀನಲ್ಲ, ನನಗೆ ನೆನಪೇ ಬರ್ತಾ ಇಲ್ಲ ಅಂತ 2-3 ದಿನಗಳ ತನಕ ಯೋಚನೆ ಮಾಡ್ತಾರೆ, ನೆನಪಾಗೋಲ್ಲ. ನಂತರ ಸುಮ್ಮನಾಗಿರ್ತಾರೆ. dubai ನಲ್ಲಿ ನಡೆಯುತ್ತಾ ಇರುವ ರೋಬೋಟ್ ಎಕ್ಸಿಬಿಷನ್ಗೆ ಹೋದಾಗ ಚಿತ್ರಕಲಾ ಅವರನ್ನು ಮತ್ತೆ ನೋಡ್ತಾರೆ. ತಕ್ಷಣ ಇನ್ಸ್ಪೆಕ್ಟರ್ ದಾಸ್ ಅವರು ದೂರದಿಂದ ಚಿತ್ರಕಲಾ ಅವರ ಫೋಟೋ ತೆಗೆದು ಸ್ಟೇಷನ್ ಅಲ್ಲಿ ಇರುವ ಸಹಚರರಿಗೆ ಕಳಿಸ್ತಾರೆ. ಇವರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ನನಗೆ ಮಾಹಿತಿಯನ್ನು ರವಾನೆ ಮಾಡಿ ಅಂತಾರೆ. ನಂತರ ಚಿತ್ರಕಲಾ ಅವರ ಬಗ್ಗೆ ಇನ್ಫಾರ್ಮೇಶನ್ ಅನ್ನು ಕಲೆಕ್ಟ್ ಮಾಡಿ ದಾಸ್ ಗುಪ್ತಾ ಅವರಿಗೆ ಮಾಹಿತಿಯನ್ನು ರವಾನೆ ಮಾಡ್ತಾರೆ. ನಂತರ ಗೊತ್ತಾಗುತ್ತೆ, 10 ವರ್ಷದ ಹಿಂದೆ ದೋಸೆ ತಿಂದು ನಿಗೂಢವಾಗಿ ಸಾವನ್ನಪ್ಪಿದ್ದ ಭಟ್ಟಾಚಾರ್ಯ ಅವರ ತಾಯಿ ಚಿತ್ರಕಲಾ ಅವರು ಇವರು ಅಂತ.
ಮಗ ಸತ್ತು ಹೋಗಿದ್ದಾನೆ, ಗಂಡ ಸತ್ತು ಹೋಗಿದ್ದಾನೆ. ಹೀಗಿರುವಾಗ ಈ ಚಿತ್ರಕಲಾ ಅವರು dubai ನಲ್ಲಿ ಇನ್ನೊಬ್ಬರ ವ್ಯಕ್ತಿಯ ಜೊತೆ ಏನ್ ಮಾಡ್ತಾ ಇದ್ದಾರೆ ಅಂತ ಇನ್ಸ್ಪೆಕ್ಟರ್ಗೆ ಅನುಮಾನ ಶುರು ಆಗುತ್ತೆ. ಸ್ನೇಹಿತರೆ, ನಂತರ ಇನ್ಸ್ಪೆಕ್ಟರ್ ದಾಸ್ ಅವರು dubai ಪ್ರವಾಸವನ್ನು ಮುಗಿಸ್ಕೊಂಡು kolkata ನಗರಕ್ಕೆ ವಾಪಸ್ ಬರ್ತಾರೆ. ಅಷ್ಟೊತ್ತಿಗೆ ಚಿತ್ರಕಲಾ ಅವರು ಕೂಡ dubai ಪ್ರವಾಸವನ್ನು ಮುಗಿಸ್ಕೊಂಡು kolkata ನಗರಕ್ಕೆ ವಾಪಸ್ ಬಂದಿರ್ತಾರೆ. ಸ್ನೇಹಿತರೆ, ಇನ್ಸ್ಪೆಕ್ಟರ್ ದಾಸ್ ಚಿತ್ರಕಲಾ ಅವರ ವೀಸಾ ಪಾಸ್ಪೋರ್ಟ್ ಅನ್ನು ಇಂಟರ್ಪೋಲ್ ಅಧಿಕಾರಿಗಳಿಂದ ಮಾಹಿತಿ ರವಾನೆ ಮಾಡಿಕೊಂಡು ಚೆಕ್ ಮಾಡ್ತಾರೆ. ಸ್ನೇಹಿತರೆ, ಚಿತ್ರಕಲಾ ಅವರು ಸುಮಾರು 10 ವರ್ಷದಲ್ಲಿ 20ಕ್ಕೂ ಹೆಚ್ಚು ದೇಶಗಳನ್ನು ಸುತ್ತಿರುವ ಮಾಹಿತಿ ಹೊರಬರುತ್ತೆ. ಇದು ಇನ್ಸ್ಪೆಕ್ಟರ್ ಗುಪ್ತಾ ಅವರಿಗೆ ದೊಡ್ಡ ಶಾಕ್ ಆಗಿಬಿಡುತ್ತೆ. 2015ರಲ್ಲಿ ಭಟ್ಟಾಚಾರ್ಯ ಮಗ ಸತ್ತ ಕೇವಲ 10 ದಿನ ಆದ ಮೇಲೆ ಆಸ್ಟ್ರೇಲಿಯಾ ಪ್ರವಾಸಕ್ಕೆ ಹೋಗಿದ್ದಾರೆ. ಅದು ಒಂದು ತಿಂಗಳ ಮಟ್ಟಿಗೆ. ಒಂದು ತಿಂಗಳ ಮಟ್ಟಿಗೆ ಆಸ್ಟ್ರೇಲಿಯಾ ಪ್ರವಾಸ ಹೋಗಬೇಕಂತಂದರೆ ಬರೋಬ್ಬರಿ 25ರಿಂದ 30 ಲಕ್ಷ ಆದರೂ ಬೇಕೇ ಬೇಕು. ಸ್ನೇಹಿತರೆ, ಇನ್ಸ್ಪೆಕ್ಟರ್ ದಾಸ್ ಗುಪ್ತಾಗೆ ಭಟ್ಟಾಚಾರ್ಯನ ನಿಗೂಢ ಸಾವು ಮತ್ತು ತಾಯಿಯ ವಿಚಿತ್ರ ನಡವಳಿಕೆ ಭಾರಿ ಅನುಮಾನ ಹುಟ್ಟಿಸಿ ಬಿಡುತ್ತೆ. ಸ್ನೇಹಿತರೆ, ದಾಸ್ ಗುಪ್ತಾ ಅವರು ಒಂದು ಸ್ಟ್ರಾಂಗ್ ಡಿಸಿಷನ್ ಮಾಡ್ತಾರೆ ಮತ್ತು ಕೇಸ್ ರಿಓಪನ್ ಮಾಡಬೇಕು ಅಂತ. ನಂತರ ಇನ್ಸ್ಪೆಕ್ಟರ್ ಕೋರ್ಟಿಗೆ ಹೋಗಿ ಕ್ಲೋಸ್ ಆಗಿರುವ ಕೇಸನ್ನು ರಿಓಪನ್ ಮಾಡೋದಕ್ಕೆ ಪರ್ಮಿಷನ್ ಕೇಳ್ತಾರೆ ಮತ್ತು ಏನಕ್ಕೆ ಓಪನ್ ಮಾಡುತ್ತಾ ಇದ್ದೀನಿ ಅಂತ ಎಲ್ಲ ಮಾಹಿತಿಯನ್ನು ಕೋರ್ಟ್ಗೆ ಕೊಡಲಾಗುತ್ತೆ. ನಂತರ ಕೋರ್ಟ್ ಕೇಸನ್ನು ರಿಓಪನ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಬಿಡ್ತಾರೆ. ಚಿತ್ರಕಲಾ ಅವರನ್ನು ವಿಚಾರಣೆ ಮಾಡಿದ ಇನ್ಸ್ಪೆಕ್ಟರ್ ದಾಸ್ ನೇರ ಪ್ರಶ್ನೆಗಳನ್ನು ಕೇಳ್ತಾರೆ, ಸುತ್ತಿ ಬಳಸಿ ಮಾತನಾಡೋದಕ್ಕೆ ಹೋಗೋದೇ ಇಲ್ಲ. ನೀವು dubai ನಲ್ಲಿ ಏನ್ ಮಾಡ್ತಾ ಇದ್ದೀರಿ? ಅಷ್ಟೇ ಅಲ್ಲ, ನಿಮ್ಮ ಪಾಸ್ಪೋರ್ಟ್ ಮತ್ತು ವೀಸಾದ ಮಾಹಿತಿ ನಮ್ಮ ಬಳಿ ಇದೆ. ನಿಮ್ಮ ಮಗ ಭಟ್ಟಾಚಾರ್ಯ ಸತ್ತ ಕೇವಲ 10 ದಿನದ ಬಳಿಕ ಒಂದು ತಿಂಗಳ ತನಕ ಆಸ್ಟ್ರೇಲಿಯಾ ಪ್ರವಾಸ ಮಾಡಿದ್ದೀರಿ, ಅದು ಹೇಗೆ ಸಾಧ್ಯ? ಅದಕ್ಕೆ ಚಿತ್ರಕಲಾ ಅವರು ಹೇಳ್ತಾರೆ, ಈ ಒಂದು ಪ್ರಕರಣ 10 ವರ್ಷದ ಹಿಂದೆ ಮುಗಿದ ಅಧ್ಯಾಯ ಆಗಿತ್ತು, ಮತ್ತೆ ಯಾಕೆ ನೀವು ರಿಓಪನ್ ಮಾಡಿದ್ದೀರಾ ಗೊತ್ತಾಗ್ತಾ ಇಲ್ಲ. ನಾನು ನಿಮ್ಮ ಮುಂದೆ ಏನನ್ನೂ ಮುಚ್ಚಿಟ್ಟಿಲ್ಲ, ಯಾವುದನ್ನು ಸುಳ್ಳು ಹೇಳಿಲ್ಲ. ನನಗೆ ಭಟ್ಟಾಚಾರ್ಯ ಸತ್ತಿರುವ ದುಃಖ ಇನ್ನೂ ನನ್ನ ಮನಸ್ಸಿನಲ್ಲಿ ಆರಿಲ್ಲ. ನನ್ನ ಮಗನ ಸಾವಿನ ದುಃಖವನ್ನು ಕಳೆಯೋದಕ್ಕೆ ನಾನು ಪ್ರಪಂಚವನ್ನು ಸುತ್ತುತ್ತಾ ಇದ್ದೀನಿ. ನನ್ನ ಮಗನಿಗೆ ಪ್ರಪಂಚ ಸುತ್ತೋದು ಅಂದ್ರೆ ತುಂಬಾ ಇಷ್ಟ ಇತ್ತು. ಹಾಗಾಗಿ ನನ್ನ ಮಗನ ಆಸೆಯನ್ನು ನಾನು ಈಡೇರಿಸುತ್ತಾ ಇದ್ದೀನಿ ಅಂತಾರೆ. ದಯವಿಟ್ಟು ನನಗೆ ಮತ್ತೆ ತೊಂದರೆ ಕೊಡಬೇಡಿ, ನನ್ನ ಮಗನ ನೆನಪು ದುಃಖ ಎಲ್ಲವೂ ಮತ್ತೆ ನನಗೆ ಹೆಚ್ಚಾಗಿ ಬಿಡುತ್ತೆ ಅಂತಾಳೆ. dubai ನಲ್ಲಿ ಇದ್ದಾಗ ನೀವು ಯಾರ ಜೊತೆ ಸುತ್ತಾಡುತ್ತಾ ಇದ್ರಿ, ನಿಮ್ಮ ಜೊತೆ ಇದ್ದವರ ಹೆಸರೇನು ಅಂತ ಇನ್ಸ್ಪೆಕ್ಟರ್ ಕೇಳ್ತಾರೆ. ಅದಕ್ಕೆ ಚಿತ್ರಕಲಾ ಅವರು, ನಾನು ಯಾರ ಜೊತೆನೂ ಸುತ್ತಾಡ್ತಾ ಇರಲಿಲ್ಲ, ನಾನು ಎಲ್ಲ ದೇಶಕ್ಕೂ ಒಬ್ಬಳೇ ಹೋಗ್ತೀನಿ, ಒಬ್ಬಳೇ ಬರ್ತೀನಿ ಅಂತ ಹೇಳಿ ಸ್ಟೇಷನಿಂದ ಎದ್ದು ಹೊರಗಡೆ ನಡೀತಾಳೆ. ಸ್ನೇಹಿತರೆ, 2015ರಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮತ್ತು ಕೇಸ್ ಫೈಲ್ನ ಮತ್ತೊಮ್ಮೆ ಪರಿಶೀಲಿಸ್ತಾರೆ. ಚಿತ್ರಕಲಾ ಅವರು ಕೊಟ್ಟಿರುವ ಹೇಳಿಕೆಯಲ್ಲಿ ಒಂದು ಹೇಳಿಕೆ ಮಾತ್ರ ಇನ್ಸ್ಪೆಕ್ಟರ್ ದಾಸ್ ಗುಪ್ತಾಗೆ ತುಂಬಾ ಅನುಮಾನ ತರಿಸುತ್ತೆ. 2015ರಲ್ಲಿ ಚಿತ್ರಕಲಾ ಅವರು ಏನು ಹೇಳಿದ್ದಾರೆ ಅಂತ ನೋಡೋದಾದ್ರೆ, ನಾವು ಮಿಡಲ್ ಕ್ಲಾಸ್ ಕುಟುಂಬದವರು, ನನ್ನ ಗಂಡ ಮಾಡಿದ ಅಲ್ಪ ಸ್ವಲ್ಪ ಸೇವಿಂಗ್ಸ್ ಅಲ್ಲಿ ನಾವು ಜೀವನ ಮಾಡ್ತಾ ಇದ್ವಿ. ಈಗ ನನ್ನ ಮಗ ಕೂಡ ನನ್ನನ್ನು ಬಿಟ್ಟು ಹೋದ, ನಾನು ಈಗ ಏನು ಮಾಡಲಿ ಎಂಬ ಹೇಳಿಕೆಯನ್ನು ಪೊಲೀಸರಿಗೆ ಹೇಳಿರ್ತಾಳೆ.
10 ವರ್ಷದ ಹಿಂದೆ ನಾವು ಮಿಡಲ್ ಕ್ಲಾಸ್ ಕುಟುಂಬ, ಅಲ್ಪ ಸ್ವಲ್ಪ ಸೇವಿಂಗ್ಸ್ ಇದೆ ಅಂತ ಹೇಳಿದವಳು 20ಕ್ಕೂ ಹೆಚ್ಚು ದೇಶವನ್ನು ಹೇಗೆ ಸುತ್ತಿಕೊಂಡು ಬಂದಿದ್ದಾಳೆ. 20ಕ್ಕೂ ಹೆಚ್ಚು ದೇಶವನ್ನು ಸುತ್ತಬೇಕು ಅಂತಂದ್ರೆ ಬರೋಬ್ಬರಿ ಏನಿಲ್ಲ ಅಂತಂದ್ರೂ 50 ಲಕ್ಷಕ್ಕೂ ಹೆಚ್ಚು ಹಣ ಬೇಕೇ ಬೇಕು. ಅದರಲ್ಲೂ ಚಿತ್ರಕಲಾ ಅವರು ಒಂದು ಸಲ ಫಾರಿನ್ ಟ್ರಿಪ್ಪಿಗೆ ಹೋದ್ರೆ ಒಂದು ತಿಂಗಳು ಮಿನಿಮಮ್ ಟ್ರಿಪ್ ಮಾಡಿಕೊಂಡು ಬರ್ತಾರೆ. ಸ್ನೇಹಿತರೆ, ಪೊಲೀಸ್ ಇನ್ವೆಸ್ಟಿಗೇಷನ್ ಅಲ್ಲಿ ಮತ್ತೊಂದು ಮಾಹಿತಿ ಹೊರಬರುತ್ತೆ. ಅದು ಏನಪ್ಪಾ ಅಂತಂದ್ರೆ, ಭಟ್ಟಾಚಾರ್ಯ ಸತ್ತ ಕೇವಲ ಒಂದು ವರ್ಷದ ಅವಧಿಯಲ್ಲಿ ಹೊಸ ಮನೆಯನ್ನು ಖರೀದಿ ಮಾಡ್ತಾಳೆ. ಈ ಹೊಸ ಮನೆಯನ್ನು ಖರೀದಿ ಮಾಡಿದ ಬೆಲೆ ಬರೋಬ್ಬರಿ 2 ಕೋಟಿ ರೂಪಾಯಿ. ಭಟ್ಟಾಚಾರ್ಯ ಮಗನ ಜೊತೆ ಇದ್ದ ಮನೆಯನ್ನು 10,000 ರೂಪಾಯಿ ಬಾಡಿಗೆಗೆ ಕೊಟ್ಟಿದ್ದಾಳೆ. ಸ್ನೇಹಿತರೆ, ಇನ್ಸ್ಪೆಕ್ಟರ್ ದಾಸ್ ಗುಪ್ತಾ ಅವರಿಗೆ ಒಂದು ವಿಚಾರ ಕನ್ಫರ್ಮ್ ಆಗುತ್ತೆ. 2 ಕೋಟಿ ರೂಪಾಯಿ ಮನೆ, ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡಿ ಇಂಟರ್ನ್ಯಾಷನಲ್ ಟ್ರಿಪ್. ಚಿತ್ರಕಲಾ ಅವರ ಬದುಕು ಸಾಧಾರಣ ಬದುಕಲ್ಲ, ಭಯಂಕರವಾದ ಬದುಕು ಅಂತ. ಚಿತ್ರಕಲಾ ಅವರು ಯಾರ ಜೊತೆ ಟ್ರಿಪ್ಪಿಗೆ ಹೋಗಿದ್ದಾರೆ ಅಂತ ಕಂಡು ಹಿಡಿಯೋದಕ್ಕೆ ಒಂದು ಟೀಮ್ನ ರೆಡಿ ಮಾಡ್ತಾರೆ. ಸ್ನೇಹಿತರೆ, ಚಿತ್ರಕಲಾ ಅವರು ಮೊದಲು ಇಂಟರ್ನ್ಯಾಷನಲ್ ಟ್ರಿಪ್ಗೆ ಹೋಗಿದ್ದು ಆಸ್ಟ್ರೇಲಿಯಾ, 28 ಅಕ್ಟೋಬರ್ 2015. ಚಿತ್ರಕಲಾ ಅವರು ಆಸ್ಟ್ರೇಲಿಯಾ ಟ್ರಿಪ್ಪಿಗೆ ಹೋಗಿದ್ದ ಏರ್ಲೈನ್ಸ್ ಡೀಟೇಲ್ಸ್ ಅನ್ನು ತಗೊಂಡು ಈ ಮಹಿಳೆಯ ಪಕ್ಕದಲ್ಲಿ ಕೂತಿದ್ದ ಪ್ಯಾಸೆಂಜರ್ಸ್ ಡೀಟೇಲ್ಸ್ ಅನ್ನು ವೆರಿಫೈ ಮಾಡ್ತಾರೆ. ಸ್ನೇಹಿತರೆ, ಚಿತ್ರಕಲಾ ಅವರ ಪಕ್ಕದಲ್ಲಿ ಕುಂತಿದ್ದ ವ್ಯಕ್ತಿಯ ಹೆಸರು ದಿನೇಶ್ ಪ್ರಭುಪಾದ. ಸ್ನೇಹಿತರೆ, ನಂತರ ದಿನೇಶ್ ಪ್ರಭುಪಾದನ ಒಂದು ಹಿಸ್ಟ್ರಿ ಚೆಕ್ ಮಾಡ್ತಾರೆ. ಈತ ಕೂಡ 20ಕ್ಕೂ ಹೆಚ್ಚು ಇಂಟರ್ನ್ಯಾಷನಲ್ ಟ್ರಿಪ್ ಹೋಗಿದ್ದಾನೆ. ಇನ್ಸ್ಪೆಕ್ಟರ್ ದಾಸ್ ಅವರು dubai ಪ್ರವಾಸಕ್ಕೆ ಹೋದಾಗ ಚಿತ್ರಕಲಾ ಅವರ ಜೊತೆ ನೋಡಿದ್ದು ಇದೇ ದಿನೇಶ್ ಪ್ರಭುಪಾದನ. ಚಿತ್ರಕಲಾ ಅವರ ಮನೆಯ ಹಿಂಬದಿ ರಸ್ತೆಯಲ್ಲಿ ಪ್ರಭುಪಾದನ ಮನೆ ಇರುತ್ತೆ. ಪ್ರಭುಪಾದ 2014ನೇ ಇಸ್ವಿಯಲ್ಲಿ ಹೆಂಡತಿಗೆ ಡೈವರ್ಸ್ ಕೊಟ್ಟಿರ್ತಾನೆ. ಪ್ರಭುಪಾದ ಮತ್ತು ಚಿತ್ರಕಲಾ ಅವರು ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ. ಪ್ರಭುಪಾದ ಒಂದು ಮೆಡಿಕಲ್ ಶಾಪಲ್ಲಿ 10,000 ರೂಪಾಯಿ ಸಂಬಳಕ್ಕೆ ಇರ್ತಾನೆ. ಮತ್ತೊಂದು ಶಾಕ್ ಆಗುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಚಿತ್ರಕಲಾ ಮತ್ತು ಪ್ರಭುಪಾದ ಇಬ್ಬರು ಕ್ಲಾಸ್ಮೇಟ್ಸ್. ಈ ಎಲ್ಲಾ ಮಾಹಿತಿಯು ಪೊಲೀಸ್ ಇನ್ಸ್ಪೆಕ್ಟರ್ ದಾಸ್ ಅವರಿಗೆ ಸಿಗುತ್ತೆ. ನಂತರ ಚಿತ್ರಕಲಾ ಮತ್ತು ಪ್ರಭುಪಾದ ಅವರ ಸ್ನೇಹಿತರನ್ನು ವಿಚಾರಣೆ ಮಾಡಿದ ಇನ್ಸ್ಪೆಕ್ಟರ್ ದಾಸಿಗೆ ಒಂದಿಷ್ಟು ಮಾಹಿತಿ ಸಿಗುತ್ತೆ. ಪ್ರಭುಪಾದ ಮತ್ತು ಚಿತ್ರಕಲಾ ಅವರು ಕಾಲೇಜ್ ಡೇಸ್ ಇಂದನೂ ತುಂಬಾ ಪ್ರೀತಿ ಮಾಡ್ತಾ ಇದ್ರಂತೆ. ಪ್ರೀತಿಗೆ ತಂದೆ ತಾಯಿಯ ಒಪ್ಪಿಗೆ ಸಿಗಲಿಲ್ಲ. ಹಾಗಾಗಿ ಇಬ್ಬರು ಬೇರೆ ಬೇರೆ ಆಗುವ ನಾಟಕ ಮಾಡ್ತಾರಂತೆ. ಮನೆಯಲ್ಲಿ ನಾವು ಪ್ರೀತಿಸುತ್ತಿಲ್ಲ ಅಂತ ಹೇಳೋದು, ಹೊರಗಡೆ ಮೀಟಪ್ ಆಗೋದು, ಇದೇ ರೀತಿ ಸುಮಾರು ವರ್ಷಗಳಿಂದ ಮಾಡುತ್ತಾ ಇದ್ರು ಅಂತ ಸ್ನೇಹಿತರು ಹೇಳ್ತಾರೆ. ಸ್ನೇಹಿತರೆ, ಚಿತ್ರಕಲಾ ಅವರು ಮೊದಲು ಮದುವೆ ಆಗಿದ್ದು ಅರವಿಂದ್ ಮಲಪಾಡು ಎಂಬುವ ವ್ಯಕ್ತಿನ. ಮದುವೆಯಾಗಿ 2 ದಿನದ ಬಳಿಕ ಅರವಿಂದ್ ಮಲಪಾಡು ಅವರು ಆಕ್ಸಿಡೆಂಟ್ ಅಲ್ಲಿ ಸತ್ತು ಹೋಗ್ತಾರೆ. ಈ ಒಂದು ಘಟನೆಯಾಗಿ 10 ವರ್ಷ ಆದ ಮೇಲೆ ಮುಖರ್ಜಿಯ ಪರಿಚಯ ಆಗುತ್ತೆ. ಮುಖರ್ಜಿಯ ಜೊತೆ ಮದುವೆ ಕೂಡ ಆಗುತ್ತೆ. ಸ್ನೇಹಿತರೆ, ಒಂದು ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ದೋಸೆ ತಿಂದು ಸತ್ತು ಹೋಗಿದ್ದ ಭಟ್ಟಾಚಾರ್ಯನ ಮಲತಾಯಿ ಈ ಚಿತ್ರಕಲಾ. ಭಟ್ಟಾಚಾರ್ಯನ ನಿಜವಾದ ತಂದೆ ಮುಖರ್ಜಿ. ಭಟ್ಟಾಚಾರ್ಯನ ತಾಯಿಗೆ ಕ್ಯಾನ್ಸರ್ ಬಂದು ಸತ್ತು ಹೋಗಿರ್ತಾರೆ. ಹಾಗಾಗಿ ಮುಖರ್ಜಿ ಮತ್ತೊಂದು ಮದುವೆ ಆಗ್ತಾರೆ, ಅವರೇ ಚಿತ್ರಕಲಾ. ಪೊಲೀಸ್ ಅಧಿಕಾರಿಗಳ ಮುಂದೆ ಭಟ್ಟಾಚಾರ್ಯನಿಗೆ ನಾನೇ ನಿಜವಾದ ತಾಯಿ ಅಂತ ಹೇಳಿರ್ತಾಳೆ, ಮಲತಾಯಿ ಅಂತ ಹೇಳೋದೇ ಇಲ್ಲ. ಈ ಒಂದು ಗುಟ್ಟನ್ನು ಮುಚ್ಚಿಟ್ಟಿರ್ತಾಳೆ.
ಸ್ನೇಹಿತರೆ, ಇಬ್ಬರನ್ನು ವಿಚಾರಣೆ ಮಾಡೋದಕ್ಕೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಬರೋದಕ್ಕೆ ಹೇಳ್ತಾರೆ. ಆದರೆ ಚಿತ್ರಕಲಾ ಮತ್ತು ಪ್ರಭುಪಾದ dubai ಗೆ ಎಸ್ಕೇಪ್ ಆಗಿರೋ ವಿಚಾರ ಬೆಳಕಿಗೆ ಬರುತ್ತೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಈ ಒಂದು ಮಾಹಿತಿ ಗೊತ್ತಿರಲಿ. 1999ನೇ ಇಸ್ವಿಯಲ್ಲಿ ಭಾರತ ಮತ್ತು UAE extradition treaty ಎಂಬ ಹೊಸ ಕಾಯ್ದೆಗೆ ಒಪ್ಪಂದ ಮಾಡಿಕೊಳ್ಳುತ್ತೆ. ಭಾರತ ದೇಶದಿಂದ ತಪ್ಪಿಸಿಕೊಂಡು dubai ದೇಶಕ್ಕೆ ಏನಾದರೂ ಭಾರತ ದೇಶದ ಕ್ರಿಮಿನಲ್ಸ್ಗಳು ಹಾರಿ ಹೋದರೆ dubai ಸರ್ಕಾರ ತಕ್ಷಣ ಆ ಕ್ರಿಮಿನಲ್ಸ್ ಅನ್ನು ಹುಡುಕಿ ಭಾರತ ದೇಶಕ್ಕೆ ವಾಪಸ್ ಕಳಿಸಬೇಕು. dubai ದೇಶದಿಂದ ತಪ್ಪಿಸಿಕೊಂಡು ಏನಾದರೂ ಭಾರತ ದೇಶಕ್ಕೆ ಬಂದರೆ ಭಾರತ ದೇಶ ಆ ಕ್ರಿಮಿನಲ್ಸ್ಗಳನ್ನು ಹುಡುಕಿ dubai ದೇಶಕ್ಕೆ ವಾಪಸ್ ಕಳಿಸುವ ಒಂದು ಕಾಯ್ದೆ. ಈ ಕಾಯ್ದೆಯ ಅನುಸಾರ dubai ದೇಶಕ್ಕೆ ಹಾರಿ ಹೋಗಿದ್ದ ಚಿತ್ರಕಲಾ ಮತ್ತು ಪ್ರಭುಪಾದನ ತಕ್ಷಣ ಭಾರತ ದೇಶಕ್ಕೆ ಒಪ್ಪಿಸಬೇಕು ಅಂತ dubai ಸರ್ಕಾರಕ್ಕೆ ಆದೇಶ ಕೊಡಲಾಗುತ್ತೆ. dubai ಸರ್ಕಾರ ಇಬ್ಬರನ್ನು ಹುಡುಕಿ ಅರೆಸ್ಟ್ ಮಾಡಿ ಭಾರತ ದೇಶಕ್ಕೆ ವಾಪಸ್ ಕಳಿಸ್ತಾರೆ. ನಂತರ ಇನ್ಸ್ಪೆಕ್ಟರ್ ದಾಸ್ ಅವರು ಕೊಟ್ಟ ಟ್ರೀಟ್ಮೆಂಟ್ಗೆ ಎಲ್ಲ ಸತ್ಯ ಹೊರಬರುತ್ತೆ. ಚಿತ್ರಕಲಾ ಮತ್ತು ಪ್ರಭುಪಾದ ಕಾಲೇಜ್ ದಿವಸದಿಂದ ಪ್ರೀತಿ ಮಾಡುತ್ತಾ ಇರ್ತಾರೆ. ಮನೆಯ ವಿರೋಧದಿಂದ ಇಬ್ಬರು ಬೇರೆ ಬೇರೆ ಆಗ್ತಾರೆ. ಅರವಿಂದ್ ಜೊತೆ ಚಿತ್ರಕಲಾ ಮದುವೆ ಆಗುತ್ತೆ. ಅರವಿಂದ್ ಅವರನ್ನು ಆಕ್ಸಿಡೆಂಟ್ ಮಾಡಿಸಿ ಕೊಲ್ಲುತ್ತಾಳೆ. ನಂತರ ಮುಖರ್ಜಿಯ ಪರಿಚಯ ಆಗುತ್ತೆ. ಮುಖರ್ಜಿ ತುಂಬಾ ಸಿರಿವಂತ ಅಂತ ತಿಳಿದು ಮದುವೆ ಆಗ್ತಾಳೆ. ಆದರೆ ಆಸ್ತಿಯೆಲ್ಲ ಮಗನ ಹೆಸರಲ್ಲಿ ಬರೆದಿದ್ದಾರೆ ಅಂತ ಗೊತ್ತಾಗುತ್ತೆ. ಮಗನಿಗೆ 18 ವರ್ಷ ತುಂಬುವ ತನಕ ಆಸ್ತಿ ಯಾರು ಕೂಡ ಮುಟ್ಟೋ ಹಾಗಿಲ್ಲ ಅಂತ ಬರೆದಿರ್ತಾರೆ. ಭಟ್ಟಾಚಾರ್ಯನಿಗೆ 18 ವರ್ಷ ತುಂಬುವ ತನಕ ಮಗನನ್ನು ಫುಲ್ ಕಂಟ್ರೋಲ್ ಮಾಡ್ತಾಳೆ, ಪ್ರೀತಿಯ ನಾಟಕ ಮಾಡ್ತಾಳೆ. ಭಟ್ಟಾಚಾರ್ಯನಿಗೆ ಯಾವಾಗ 18 ವರ್ಷ ತುಂಬುತ್ತೋ ಆಸ್ತಿಯೆಲ್ಲ ತನ್ನ ಹೆಸರಿಗೆ ಮಾಡ್ಕೊಂತಾಳೆ. ದೋಸೆ ಹಿಟ್ಟಿನಲ್ಲಿ ವಿಶೇಷವಾದ ಫಾರಿನ್ ವಿಷ ಬೆರೆಸಿ ಭಟ್ಟಾಚಾರ್ಯನನ್ನು ಕೊಲ್ಲುತ್ತಾಳೆ. ತನ್ನ ಪ್ರಿಯತಮ ಪ್ರಭುಪಾದನಿಗೆ ಹೇಳಿ ಈ ಒಂದು ವಿಶೇಷವಾದ ವಿಷಾನ ವಿದೇಶದಿಂದ ತರ್ಸ್ಕೊಂಡಿರ್ತಾಳೆ. ಸ್ನೇಹಿತರೆ, ಈ ಒಂದು ವಿಷ ಎಷ್ಟು ಅಪಾಯಕಾರಿ ಅಂದ್ರೆ ಒಂದು ಸಲ ದೋಸೆ ಹಿಟ್ಟಿನಲ್ಲಿ ಈ ವಿಷ ಸೇರಿಸಿದ್ರೆ ಪರಮಾತ್ಮನಿಗೂ ಗೊತ್ತಾಗೋದಿಲ್ಲ ಮನುಷ್ಯನ ದೇಹದಲ್ಲಿ ವಿಷ ಇದೆ ಅಂತ. ಸ್ನೇಹಿತರೆ, ಈ ಒಂದು ವಿಷವನ್ನು ಪ್ರಪಂಚಾದ್ಯಂತ ನೂರಾರು ವರ್ಷಗಳ ಹಿಂದೆ ಬ್ಯಾನ್ ಮಾಡಿದ್ರು. ಆದರೆ ಈ ಪ್ರಭುಪಾದ ಈ ವಿಷವನ್ನು ಹೇಗೆ ತರಿಸಿಕೊಂಡ ಎಂಬುವ ಮಾಹಿತಿ ಮಾತ್ರ ಗುಟ್ಟಾಗೆ ಇಟ್ಟಿದ್ದಾರೆ. ಭಟ್ಟಾಚಾರ್ಯ ಸತ್ತ ಮೇಲೆ ಚಿತ್ರಕಲಾ ಮತ್ತು ಪ್ರಭುಪಾದ ನಂತರ ಲಿವ್ ಇನ್ ರಿಲೇಶನ್ಶಿಪ್ ಶುರು ಮಾಡ್ತಾರೆ. ನಗರದಲ್ಲಿ ಜೊತೆಯಲ್ಲಿ ಓಡಾಡಿದ್ರೆ ಗೊತ್ತಾಗಿ ಬಿಡುತ್ತೆ ಅಂತ ವಿದೇಶಗಳಿಗೆ ಹೋಗೋದು, ಸುತ್ತಾಡೋದು. ಭಟ್ಟಾಚಾರ್ಯನ ಹೆಸರಲ್ಲಿ ಇದ್ದ 50 ಕೋಟಿ ರೂಪಾಯಿ ಆಸ್ತಿನ ಚಿತ್ರಕಲಾ ಅವರು ಮಜಾ ಮಾಡ್ತಾ ಇದ್ರು. ಚಿತ್ರಕಲಾ ಮೊದಲ ಗಂಡನನ್ನು ಕೊಲ್ಲುತ್ತಾಳೆ, ಎರಡನೇ ಗಂಡನನ್ನು ಕೊಲ್ಲುತ್ತಾಳೆ. ವಿಶೇಷವಾದ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ವಿಷ ತರಿಸಿಕೊಂಡು ದೋಸೆ ಹಿಟ್ಟಲ್ಲಿ ವಿಷ ಬೆರೆಸಿ ಭಟ್ಟಾಚಾರ್ಯನನ್ನು ಕೊಲ್ಲುತ್ತಾಳೆ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಮಾಡಿದ ತಪ್ಪುಗಳಿಗೆ ತಕ್ಷಣ ಶಿಕ್ಷೆ ಸಿಗಲ್ಲ. ಆದರೆ ಕರ್ಮ ಅನ್ನೋದು ಇದೆ ಅಲ್ವಾ, ಕರ್ಮ ಯಾರನ್ನು ಬಿಡೋದಿಲ್ಲ.
ಯಾವಾಗ ಕರ್ಮ ಹೇಗೆ ವಕ್ಕರಿಸುತ್ತೆ ಅಂತ ಗೊತ್ತಾಗಲ್ಲ. ಕರ್ಮ ಇನ್ಸ್ಪೆಕ್ಟರ್ ದಾಸ್ ಅವರ ರೂಪದಲ್ಲಿ ಬಂದು ಚಿತ್ರಕಲಾ ಮತ್ತು ಪ್ರಭುಪಾದ ಅವರಿಗೆ ಶಿಕ್ಷೆ ಕೊಡಿಸ್ತಾರೆ. ಸ್ನೇಹಿತರೆ, 10 ವರ್ಷಗಳ ತನಕ ಸಖತ್ ಮಜಾ ಮಾಡ್ತಾರೆ, ಆದ್ರೆ ಈಗ ಸಾಯುವ ತನಕ ಜೈಲುಗತಿ. ಸ್ನೇಹಿತರೆ, ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ.